ಸಣ್ಣ ಸಂಗತಿ ಬಹಳ ಪ್ರಮುಖವಾದ್ದು ಎ ಪಿ ಎಲ್ ಬಿ ಪಿ ಎಲ್ ಸ್ಟಾಪ್ ಮಾಡಿದ್ರು ಯಾವಾಗ ಕೊಡ್ತಾ ಇದ್ರಿ ಆದ್ರೆ ಹೆಲ್ತ್ ಗ್ರೌಂಡ್ ಮೇಲೆ ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡ್ಬೇಕು ಅಂತ ಇತ್ತು ಇಲ್ಲಿ ಒಂದು ಪ್ರಾಬ್ಲಮ್ ಆಗ್ತಾ ಇರೋದು ಜೊತೆಗೆ ಡಯಾಲಿಸಿಸ್ ಹೋಗ್ಬಿಟ್ಟಿರ್ತಾರೆ ಗೆ ಹೋದಂತ ವ್ಯಕ್ತಿಗಳಿಗೂ ಕೂಡ ಎಲ್ಲ ಒಂದ್ ಕಡೆಗೆ ಆ ತರದ ಬೆನಿಫಿಶ್ ಬೆನಿಫಿಟ್ ಸಿಗ್ಬೇಕಾಗತ್ತೆ ಆತರದೊಳಗೆ ನಾವು ಅಕಸ್ಮಾತ್ ಎ ಪಿ ಎಲ್ ಅವರು ಗ್ಯಾಸ್ ಇದನ್ನ ಕಾಣಕ್ಕೋಸ್ಕರ ಬೇರೆ ಬೇರೆ ನಾವು ವ್ಯವಹಾರ ಮಾಡ್ತೇವೆ ಹೇಳ್ತೀವಿ ಲೈಫ್ ಲಾಂಗ್ ಅವರಿಗೆ ಸಮಸ್ಯೆ ಹಾಗಾಗಿ ಆತರದೊಳಗೆ ಒಂದು ಬಿ ಪಿ ಎಲ್ ಕಾರ್ಡ್ ಇಮಿಡಿಯೇಟ್ ಕೊಡಕ್ಕೆ ಯೋಚನೆ ಮಾಡೋದು ಬಹಳ ಅವಶ್ಯಕತೆ ಇದೆ ಸದಸ್ಯರು ಮೂಡಿಗೆರೆ ನಿಮಗೆ ಆಮೇಲೆ ಉತ್ತರ ಕೊಡ್ತೀನಿ ಅವ್ರದಾದ್ಮೇಲೆ ನಿಮ್ಮ ಉತ್ತರ ಉತ್ತರ ಕೊಡ್ತೇನೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಡಿ ಬಿ ಟಿ ಮೂಲಕ ಬ್ಯಾಂಕ್ ಖಾತೆಗೆ ಹಣ ಮಾಡಿರುವುದಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ ಮೂರು ತಿಂಗಳು ಅರಿಹರಿಸು ಕೂಡ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಅರಿಯರ್ಸ್ ಕೊಡುವಂಥದ್ರ ಬಗ್ಗೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ ಯಾರ್ಯಾರು ಕಾರ್ಡನ್ನು ನಮೂದೆ ಮಾಡಿ ಬ್ಯಾಂಕ್ ಅಕೌಂಟ್ ಇರೋರಿಗೆ ಪ್ರತಿಯೊಬ್ಬರಿಗೂ ನೂರಿಗೆ ತೊಂಬತ್ತೈದು ಭಾಗ ಈ ಕಾರ್ಡ್ಗಳಿಗೆ ನಾವು ನೂರಕ್ಕೆ ತೊಂಬತ್ತೈದು ಭಾಗ ಕಾರ್ಡ್ಗಳಿಗೆ ನಾವು ಕೊಟ್ಟಿದ್ದೇವೆ ಐದು ಪರ್ಸೆಂಟ್ ಏರ್ಪೇರಿದೆ ಅದನ್ನು ಕೂಡ ಆದಷ್ಟು ಬೇಗ ಹೇಳಿದಾಗೆ ಮೆಡಿಕಲ್ ಫೆಸಿಲಿಟೀಸಿಗೆ ಒಂದು ಅವ್ರ ಅರ್ಜಿ ಬಂದ ಮೇಲೆ ಆದಷ್ಟು ಬೇಗ ಅಂದ್ರೆ ಒಂದು ವಾರದೊಳಗಡೆ ಅವ್ರಿಗೆ ಕಾರ್ಡ್ ಕೊಡುವಂಥ ಕೆಲಸ ಮಾಡ್ತೀವಿ ಅದನ್ನು ಯಾವುದೇ ಕಾರಣದಿಂದ ತಡ ಮಾಡಲ್ಲ ಅದನ್ನ ನಾನು ಸರ್ಕಾರದ ಗಮನಕ್ಕೆ ತರಕ್ಕೆ ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತರಕೆಷ್ಟು ಗೋಪಾಲ ಕೃಷ್ಣ ಬೇಲೂರು ಬಿ ಪಿ ಎಲ್ ಕಾರ್ ನಾವು ಯಾರು ನಿಜವಾದಂತಹ ಫಲಾನುಭವಿ ಕೊಡ್ತೀವಿ ಹೇಳಿದ್ರು ಮೊನ್ನೆನೇ ಘನತೆ ವ್ಯಕ್ತ ರಾಜ್ಯಪಾಲರ ಭಾಷಣದಲ್ಲಿ ಸರ್ಕಾರ ಹೇಳ್ಕೊಂಡಿದೆ ಗ್ಯಾರಂಟಿ ಯೋಜನೆಗಳಿಂದ ಹನ್ನೆರಡು ಕೋಟಿ ಒಂದು ಪಾಯಿಂಟ್ ಎರಡು ಕೋಟಿ ಅಧಿಕ ಕುಟುಂಬಗಳು ಬಡತನ ರೇಖೆಗಿಂತ ಹೊರಗೆ ಬಂದು ಮಧ್ಯಮ ವರ್ಗದ ಸ್ಥಿತಿಗೆ ಏರುತ್ತಿವೆ